ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಇವತ್ತು ಯೂಟ್ಯೂಬ್ ಕಡೆಯಿಂದ ಯೂಟ್ಯೂಬರ್ಸ್ಗಳಿಗೆ 3 ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಫಸ್ಟ್ ಅಪ್ಡೇಟ್ ಬಂದಿರೋದು ಏನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ಯಾರ್ಯಾರೆಲ್ಲ ಲೈವ್ ಸ್ಟ್ರೀಮು ಮತ್ತು ಪಾಡ್ಕ್ಯಾಸ್ಟು, ಶಾರ್ಟ್ ವೀಡಿಯೋಸ್ಗಳು, ಲಾಂಗ್ ವೀಡಿಯೋಸ್ಗಳು ಇದೆಲ್ಲ ಮಾಡ್ತಾ ಇರ್ತೀರಾ, ನಿಮ್ಗಳನ್ನ ಹುಡುಕ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ನೀವು ಜಸ್ಟು ರಿಜಿಸ್ಟರ್ ಆಯಿತು ಅಂತಂದರೆ ಸೊ ನಿಮಗೊಂದು ಅವಕಾಶ ಸಿಗುತ್ತೆ. ಅವಕಾಶ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಏನಕ್ಕೆ ರಿಜಿಸ್ಟರ್ ಆಗಬೇಕು ಅನ್ನೋದನ್ನು ನೀವು ಕೇಳ್ಬೋದು. ಯೂಟ್ಯೂಬು ಇನ್ನೂ ಬೆಟರ್ ಆಗೋದಕ್ಕೆ ನೀವು ರಿಜಿಸ್ಟರ್ ಆಗಬೇಕಾಗತ್ತೆ, ಆಯಿತಾ? ಸೊ ಅಂದರೆ ಯೂಟ್ಯೂಬಲ್ಲಿ ಹೊಸ ಹೊಸ ಫೀಚರ್ಸ್ಗಳು ಬರ್ತಾ ಇರುತ್ತೆ. ಆ ಫೀಚರ್ಸ್ಗಳನ್ನ ಫಸ್ಟ್ ಅವರು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಏಕ್ದಮ್ ಕೊಟ್ಬಿಡಲ್ಲ ಅವರು. ಒಂದಷ್ಟು ಚಾನಲ್ಸ್ಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡಿ ಅದಾದಮೇಲೆ ಎಲ್ರಿಗೂ ಕೊಡುವಂಥದ್ದು ಸಕ್ಸಸ್ ಆಯಿತು ಅಂತಂದರೆ. ಸೊ ಆ ಒಂದು ಫೀಚರ್ಸ್ಗಳನ್ನ ಕೆಲವೊಂದಷ್ಟು ಚಾನಲ್ಸ್ಗಳಿಗೆ ಕೊಟ್ಬಿಟ್ಟು ನೀವು ಯಾರು ಇದಕ್ಕೆ ರಿಜಿಸ್ಟರ್ ಆಗಿರ್ತೀರಾ ನಿಮ್ಗಳಿಗೆ ಫೀಡ್ಬ್ಯಾಕ್ ಕೇಳ್ತಾರೆ, ಆಯಿತಾ? ಇದು ಹೆಂಗಿತ್ತು, ಇದು ಹೆಂಗಿತ್ತು ಎಕ್ಸ್ಪೀರಿಯನ್ಸು, ಸೊ ಚೆನ್ನಾಗಿದೆಯಾ ಅಂತ. ಸೊ ನೀವಲ್ಲಿ ಜಸ್ಟ್ ನಿಮ್ಮ ಫೀಡ್ಬ್ಯಾಕ್ಸ್ಗಳನ್ನ ಕೊಡೋದು, ಅದನ್ನು ಅವರು ಕಲೆಕ್ಟ್ ಮಾಡಿ ತುಂಬ ಜನ ಕೊಟ್ಟಿರ್ತಾರಲ್ಲ, ಸೊ ಅದ್ರ ಬೇಸಿಸ್ ಮೇಲೆ ಅದನ್ನು ಪಬ್ಲಿಷ್ ಮಾಡಬೇಕಾ ಬೇಡವಾ ಅಂತ ಅವರು ಡಿಸೈಡ್ ಮಾಡ್ತಾರೆ. ಸೊ ಅದಕ್ಕೆ ಯೂಟ್ಯೂಬ್ ಅವರು ಒಂದು ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ನೀವು ಬೇಕು ಅಂತಂದ್ರೆ ಹೋಗಿ ನೀವು ರಿಜಿಸ್ಟರ್ ಆಗ್ಬೋದು. ಸೊ ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕು ಮೆನ್ಷನ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇರೋರು ಹೋಗಿ ಸೊ ಜಸ್ಟು ಅಲ್ಲಿ ನಿಮ್ಮ ಒಂದು ಡೀಟೇಲ್ಸ್ನ ಹಾಕ್ಬಿಟ್ಟು ಸೊ ನೀವು ರಿಜಿಸ್ಟರ್ ಆಗಬಹುದು, ಆಯಿತಾ? ಬಟ್ ನಾನೇನು ಇದಕ್ಕೆ ಆಗ್ತಾಯಿಲ್ಲ. ಇದು ಆಗ್ತು ಅಂತಂದರೆ ಸೊ ನಿಮಗೆ ಯೂಟ್ಯೂಬ್ ಅವರು ಯಾವುದಾದ್ರೂ ಈವೆಂಟ್ಸ್ಗಳು ಮಾಡಿದಾಗ ಮತ್ತು ಗೂಗಲ್ ಆಫೀಸ್ಗಳಿಗೆ ನಿಮ್ಮನ್ನು ಕರೆಯುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಫೀಡ್ಬ್ಯಾಕ್ಗಳನ್ನ ತಗೊಳ್ಳೋದಕ್ಕೆ ಕೆಲವೊಂದು ಸಲ ಆನ್ಲೈನಲ್ಲೇ ತಗೊಳ್ಳುವಂಥ ಚಾನ್ಸಸ್ಸು ಕೂಡ ಇದೆ. ಸೊ ಇಂಟ್ರೆಸ್ಟ್ ಇರೋರು ಹೋಗಿ ಟ್ರೈ ಮಾಡ್ಬೋದು, ಲಿಂಕ್ ಇರುತ್ತೆ description. First update. Second update ಬಂದು, ಸೊ ಯೂಟ್ಯೂಬಲ್ಲಿ ಒಂದು ಹೈಪ್ ಅಂತ ಅಂದ್ಬಿಟ್ಟು ಒಂದು ಹೊಸ ಫೀಚರ್ ಬರುತ್ತೆ. ಸೊ ಅದಕ್ಕೆ ನಮ್ಮ ಕಡೆ ಎಲ್ಲ ಬಂದಿಲ್ಲ, ನಮ್ಮ ಕರ್ನಾಟಕದಲ್ಲೆಲ್ಲ ಇನ್ನೂ ಬಂದಿಲ್ಲ, ನಮ್ಮ ವೀಡಿಯೋಸ್ಗಳಿಗೆ ಇನ್ನೂ ಬಂದಿಲ್ಲ. ಸೊ ಜಸ್ಟ್ ನಿಮ್ಮ ಒಂದು ವ್ಯೂವರ್ಸ್ಗಳು ಹೈಪನ್ನ ಕೊಡ್ಬೋದು, ಹೈಪ್ ಮಾಡ್ಬೋದು. ಸೊ ಅದರ ಫೀಚರ್ಸ್ಗಳ ಬಗ್ಗೆ ಆಲ್ರೆಡಿ ನಾನು ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಇದನ್ನು ಬ್ರೆಜಿಲ್ಲು ಮತ್ತು ತೈವಾನು ಮತ್ತು ಟರ್ಕಿಲಿ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಅಂದರೆ ಇನ್ನೂ ಅಂದರೆ ಇನ್ನೂ ಜಾಸ್ತಿ ಮಾಡಿದ್ದಾರೆ. ಅಂದರೆ ಆ ಸೈಡೆಲ್ಲ ಇರಲಿಲ್ಲ. ಸೊ ಈಗ ಅದನ್ನು ಆ ಕಡೆಯೂ ಕೂಡ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಅಂತ ಐಪಗೆ, ಅದಕ್ಕೋಸ್ಕರ ಸೊ ಅಲ್ಲಿಗೂ ಕೂಡ ಎಕ್ಸ್ಪ್ಯಾಂಡ್ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ಇಂಡಿಯಾದಲ್ಲೂ ಕೂಡ ಬರುತ್ತೆ, ವೆಯ್ಟ್ ಮಾಡೋಣ. ಓಕೆ, ಸೊ ಇದು ಸೆಕೆಂಡ್ ಅಪ್ಡೇಟು. ನಮ್ಗೆ ಇದರಿಂದ ಏನು ಪ್ರಯೋಜನ ಇಲ್ಲ, ಇನ್ನೂ ಇಂಡಿಯಾಗೆ ಬಂದಿಲ್ವಲ್ಲ, ಅದಕ್ಕೋಸ್ಕರ. ಇನ್ನು ಮೂರನೇ ಅಪ್ಡೇಟ್, ಕೊನೆ ಅಪ್ಡೇಟ್ ಬಂತು ಅಂತಂದರೆ ಮಿಡ್ರೋಲ್ ಆ್ಯಡ್ಸ್ ಮೇಲೆ ಬಂದಿದೆ. ಮೇ 12ರಿಂದ ಹೊಸ ರೂಲ್ಸ್ ಬರ್ತಾ ಇದೆ. ಸೊ ಮಿಡ್ರೋಲ್ ಆ್ಯಡ್ಸ್ನ ಯೂಟ್ಯೂಬ್ ಅವರೇ ಆ್ಯಡ್ ಮಾಡ್ತಾರೆ. ಸೊ ನೀವೇನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಆ ಮಿಡ್ರೋಲ್ ಆ್ಯಡ್ಸ್ನ ಆಟೋಮೆಟಿಕಲಿ ಅವರೇ ಆ್ಯಡು ಕೂಡ ಮಾಡ್ತಾರೆ. ಬಟ್ ನೀವು ಮ್ಯಾನುವಲಿ ಕೂಡ ಹಾಕೋಬಹುದಂತೆ, ಅದು ಕೂಡ ಆಪ್ಷನ್ ಸಿಗುತ್ತಂತೆ. ಇದು ಒಂದು ಒಳ್ಳೆ ಗುಡ್ ನ್ಯೂಸ್ ಅನ್ಬೋದು. ಸೊ ನಿಮಗೆ ಆ್ಯಡ್ಸ್ಗಳನ್ನ ನೀವು ಹಾಕೋಬೋದು ಎಲ್ಲಿಗೆ ಬೇಕಲ್ಲಿಗೆ. ಬಟ್ ಏನಾದರೂ ಇನ್ ಕೇಸ್ ನೀವು ಜಾಸ್ತಿ ಹಾಕಿದರೆ ಆ್ಯಡ್ಸ್ಗಳನ್ನ ಅಂತಂದರೆ ಅಲ್ಲಿ ನಿಮಗೆ ರೆಡ್ಡಾಗಿ ತೋರಿಸುತ್ತೆ. ಸೊ ಇದು ಪರ್ಫೆಕ್ಟ್ ಹಾಕಿರೋದು ನೀವು ಪರ್ಫೆಕ್ಟ್ ಅಲ್ಲ, ಇದನ್ನು ರಿಮೂವ್ ಮಾಡಿದ್ರೆ ಬೆಟರ್ ಇರುತ್ತೆ ಅಂತ. ಸೊ ಅದರಿಂದ ನಿಮಗೂ ಕೂಡ ಒಂದು ಐಡಿಯಾ ಸಿಗುತ್ತೆ. ಇಲ್ಲ ಅಂದರೆ ನಿಮಗೆ ಯೂಟ್ಯೂಬ್ ಅವರೇ ಮ್ಯಾನುವಲಾಗಿ ಆ್ಯಡ್ ಬೇಕು ಅಂತಂದರೆ ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬಹುದು, ಆಯಿತಾ? ಮೇ 12ರೊಳಗಡೆ ಎಲ್ಲರೂ ಕೂಡ ಅದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಳ್ಳೋದು ಹೇಗೆ ಅಂತ ವೀಡಿಯೋ ಮಾಡಿದ್ದೀನಿ, ಚಾನಲ್ ಇದೆ, ಚೆಕ್ಔಟ್ ಮಾಡಿ. ಇದಿಷ್ಟು 3 ಅಪ್ಡೇಟ್ಸ್ಗಳು ಯೂಟ್ಯೂಬಲ್ಲಿ ಇವತ್ತು ಬಂದಿರೋದು. ಅಪ್ಡೇಟ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.